ಎಲ್ಲರಿಗೂ ನಮಸ್ಕಾರ. ಇವತ್ತು ಡಿಸೆಂಬರ್ 23 ರೈತರ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಆದರೆ ಒಂದಾಗಿ ಎಲ್ಲರಿಗೂ ಶುಭಾಶಯಗಳು. ಆದರೆ ರೈತರ ದಿನಾಚರಣೆ ಅಂತ ಒಂದು ದಿವಸ ಆಚರಣೆ ಮಾಡೋದಲ್ಲ. ರೈತರೇ ದೇಶದ ಬೆನ್ನೆಲುಬು. ಅವ್ರು ಏನಾದ್ರು ಬೆಳೆದ್ರೇ ನಾಳೆ ಏನಾದ್ರು ಜನಗಳಿಗೆ ಊಟ ಇರ್ಬೋದು, ಏನು ಬೇಕಾದ್ರೂ ಸಿಗೋದು. ಗೌರ್ಮೆಂಟ್ ಎಷ್ಟೇ ಥರ ಸಬ್ಸಿಡಿಗಳೆಲ್ಲ ಕೊಟ್ರೇನು I think ಇವತ್ತಿನ ರಾಜಕೀಯ ಬೆಳವಣಿಗೆಗಳಿಂದ ಅವೆಲ್ಲ ತಲುಪ್ತಾ ಇಲ್ಲ ರೈತರಿಗೆ. ಇವತ್ತು ರೈತರ ಮೇಲೆ ಆಗ್ತಿರೋ ಧೋರಣೆ ಎಷ್ಟು ಮೆಟ್ಟಿಗಿದೆ ಅಂದರೆ, ಅವರ ಜಮೀನುಗಳು ಕೂಡ ಕಿತ್ಕೊಳ್ತಾ ಇದ್ದಾರೆ. ಎಸ್ಪೆಷಲಿ ನಮ್ಮ ಶಿಡ್ಲಘಟ್ಟ ಪ್ರಾಂತದಲ್ಲಿ ಏನಾಗಿದೆ, ಒಂದು ನಮ್ಮ ರೈತರ ಜಮೀನಿನ ಮೇಲೆ ಅರಣ್ಯ ಇಲಾಖೆಯವ್ರದ್ದು ಕಣ್ಣಿದೆ. ಇನ್ನೂ ಪಿ ನಂಬರ್ಗಳನ್ನ ಲಿಫ್ಟ್ ಮಾಡಿಲ್ಲ. ಪ್ರಮುಖವಾಗಿ ಇನ್ನೂ ಅವ್ರಿಗೆ ಯಾರಿಗೂ ಹಕ್ಕುಪತ್ರಗಳನ್ನೇ ಕೊಟ್ಟಿಲ್ಲ. ಸೊ ರೈತರ ದಿನಾಚರಣೆ ಅಂತ ಒಂದು ದಿವಸ ಆಚರಣೆ ಮಾಡಿ ಅವ್ರಿಗೆ ಶುಭಾಶಯಗಳು ಹೇಳಿದ್ರೆ ಬರೋದಿಲ್ಲ. ಅವರು ಪ್ರತಿದಿನ ಅವ್ರು ಅನುಭವಿಸ್ತಿರೋ ಕಷ್ಟದಲ್ಲಿ ನಾವು ಕೂಡ ಪಾಲಾಗಬೇಕಾಗುತ್ತೆ. ಅದನ್ನು ಹೆಂಗಾರು ಮಾಡಿ ಮೇಲೆ ಎತ್ತಬೇಕು. ನಾನು ಹೇಳೋದಿಷ್ಟೇ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನಕ್ಕೆ ಒಳ್ಳೇದಾಗಲಿ. ದಯವಿಟ್ಟು ಎಲ್ಲ ಜಾಗೃತರಾಗಲಿ. ಯಾವುದೋ ಒಂದು ಧರಣಿಗೋ ಯಾವುದೋ ಒಂದು ರಾಜಕೀಯ ಬೆಳವಣಿಗೆಗಳಿಗೆ ನಿಮ್ಮ ಓನ್ಲಿ ಸೀಮಿತ ಆಗ್ತಾ ಇದೆ. ರೈತರು ಅವರು ಎಚ್ಚೆತ್ಕೊಬೇಕು, ಅವರು ಬೇಕಾಗಿದ್ದನ್ನು ಅವ್ರು ಪಡ್ಕೊಬೇಕು. ಆವತ್ತೇ ಆ ರೈತರಿಗೆ ಒಂದು ಇದು ಬರೋದು. ರೈತರ ದಿನಾಚರಣೆ ಅಂತ ಒಂದು ದಿವಸ ಆಚರಣೆ ಮಾಡಿ ಆಗಲ್ಲ. I think ಅವ್ರಿಗೆ ಅವ್ರದ್ದಾದ ಹಕ್ಕುಗಳನ್ನ ಅವ್ರಿಗೆ ತಲುಪಿಸ್ಬೇಕು ಅಂತ ಹೇಳ್ತಾ, ರೈತರಿಗೆಲ್ಲ ಒಳ್ಳೇದಾಗಲಿ. ನಿಮ್ಮ ಜೊತೆ ನಾನು ಯಾವತ್ತೂ ಇರ್ತೀನಿ. ನಾನು ನಿಮಗೋಸ್ಕರ ಫೈಟ್ ಮಾಡ್ತಾ ಇರೋದು. ನಾನು ಏನೇ ಮಾಡ್ತಾ ಇರೋದು ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನಕ್ಕೆ ಹಿಂಗಾರು ಮಾಡಿ ಆ ಬಡತನದ ಭೀತಿಯಿಂದ ಹೊರಗಡೆ ತರಬೇಕು ಅಂತ. ಸೊ ನನ್ನ ಇದು ಏನೋ ಒಂದು ಸಮಾವೇಶ ಮಾಡಬೇಕು ಅನ್ನೋದು ಅಲ್ವೇ ಅಲ್ಲ. ರೈತರ ಮಕ್ಕಳು ಚೆನ್ನಾಗಾಗಬೇಕು, ರೈತರ ಮಕ್ಕಳು ಚೆನ್ನಾಗಿ ಓದಬೇಕು, ರೈತರ ಮಕ್ಕಳು ತಿರ್ಗಾ ವಾಪಸ್ ಊರಿಗೆ ಬರಬೇಕು, ಅವರ ರೈತರ ಕಷ್ಟನ ನಿರ್ವಹಿಸ್ತಾ ಹೋಗಬೇಕು ಅಂತ ಹೇಳ್ತಾ, ದಯವಿಟ್ಟು ಎಲ್ಲ ಎಚ್ಚೆತ್ಕೊಳ್ಳಿ. ಗೌರ್ಮೆಂಟಿಂದ ಸಿಗೋ ಎಲ್ಲ ಇದನ್ನು ಸವಲತ್ತುಗಳನ್ನ ತಗೊಳ್ಳಿ. ಯಾವುದೇ ಥರ ಎಲ್ಲೂ ಕಮಿಷನ್ ಕೊಡೋದು ಬೇಕಾಗಿಲ್ಲ. ಕಮಿಷನ್ಗಳು ರಾಜಕೀಯ ಆಗೋಗಿದೆ. ಯಾರಿಗೂ ಯಾರಿಗೂ ಕಮಿಷನ್ ಕೊಡೋದು ಬೇಕಾಗಿಲ್ಲ. ನಿಮ್ಗೆ ಏನೇನು ಕಷ್ಟ ಬಂದರೆ ನನ್ನ ಹತ್ರ ಕಾಡಿ, ನನ್ನ ಹತ್ರ ಮೀಟ್ ಮಾಡಿ, ನಾನು ಅದಕ್ಕೆ ಏನಾದ್ರು ಒಂದು ಪರಿಹಾರ ಕೊಡಿಸ್ತೀನಿ ಅಂತ ಹೇಳ್ತಾ, ನಮ್ಮ ರೈತರು, ಶಿಡ್ಲಘಟ್ಟ ಕ್ಷೇತ್ರದ ರೈತರು ಮತ್ತು ನಮ್ಮ ಪ್ರಪಂಚದ ಇಡೀ ರೈತರಿಗೆ, ನಮ್ಮ ಭಾರತದ ಇಡೀ ರೈತರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶಿಡ್ಲಘಟ್ಟ ಆ್ಯಂಡ್ ಜೈ ಭೀಮ್. Thank you.